ಹಾಯ್, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡಿ, ನಮ್ಮ ಮನೆ ಹತ್ರ ಫುಲ್ಲು ಮಳೆ ಮಳೆ ಮಳೆ, ಫುಲ್ಲು ಮಳೆ ಅಂತ ಅಂದರೆ ಯಾಕೆ ಹೇಳೋಣ. ಬೆಳಗ್ಗೆ 5:30ಗೆ ನಾನು ಎದ್ದೆ ಇವತ್ತು. ಯಾಕೆ ಅಂದರೆ ನನ್ನ ಮಗಳು ಬೆಳಗ್ಗೆ 5:30ಗೆ ನಮಗೆ ಚಾಕ್ರಿ ಕೊಡ್ತಾಳೆ. ಇಲ್ಲಾಂದರೆ ಒಂದೊಂದು ಸತಿ 4 ಗಂಟೆಗೆ, ಒಂದು ಸತಿ 5, 5:30 ಟೈಮಿಂಗ್ಸ್ ಇಲ್ಲ. ಹಂಗೆ ಎದ್ದರೆ ಮುಗೀತು ಅವಳು. ಸೊ ಎಷ್ಟು ಮಳೆ ಬರ್ತಾ ಇದೆ ನೋಡಿ. ಈ ಮಳೆಯಲ್ಲಿ ಬೆಳಗ್ಗೆ ನಾನು ವಿಡಿಯೋ ಮಾಡ್ತಾ ಇರೋದು 6 ಗಂಟೆ ಟೈಮಲ್ಲಿ. ನೋಡಿ, 6 ಗಂಟೆಗೇ ಇಲ್ಲಿ ನಮ್ಮ ಮನೆ ಹತ್ರ ಪಾರಿವಾಳ ಸ್ನಾನ ಮಾಡ್ತಿದ್ದಾವೆ. ಯಾವ ರೀತಿ ಸ್ನಾನ ಮಾಡ್ತಿದ್ದಾವೆ ನೋಡಿ. ಪಾರಿವಾಳ ಕೂಡ ಸ್ನಾನ ಮಾಡುವಂಥ ಪರಿಸ್ಥಿತಿ ಮಳೆಯಲ್ಲಿ ಬಂದಿದೆ. ಸೊ ಈಗ ನನಗೆ ಗೊತ್ತಾಯಿತು ನೋಡಿ, ಪಾರಿವಾಳಕ್ಕೂ ಕೂಡ ನೀರು ಅನ್ನೋದು ತುಂಬಾ ತುಂಬಾ ಅಗತ್ಯ. ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೆ ನೀರು ಅನ್ನೋದು, ಮಳೆ ಅನ್ನೋದು ಎಷ್ಟು ಅಗತ್ಯವಾದ ವಸ್ತು ಅನ್ನೋದು ಅಲ್ವಾ. ನೋಡಿ, ಇಷ್ಟು ಮಳೆ ಬರ್ತಾ ಇದೆ, ಆದರೂ ಕೂಡ ಅವು ನೋಡಿ ಯಾವ ಥರ ಮನಿಕೊಂಡು ಮತ್ತು ರೆಕ್ಕೆಗಳನ್ನು ಅವು ಎಲ್ಲ ಹರಡಿಸಿ ಎಲ್ಲ ಯಾವ ಥರ ಮಳೆಯಲ್ಲಿ ಸ್ನಾನ ಮಾಡ್ತಿದ್ದಾವೆ ನೋಡಿ. ಮಳೆ ಬರ್ತಾ ಇದೆ, ನಿಮಗೆ ನಾನು ಇಲ್ಲಿ ತೋರಿಸ್ತೀನಿ ನೋಡಿ. ಆ ಲೈಟ್ ಹತ್ರ ನೋಡಿ, ಫುಲ್ಲು ಮಳೆ ಹನಿತಾ ಇದೆ. ಫುಲ್ಲು ಜಿಡಿ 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 ಮಳೆ ಹಿಡ್ದಿದೆ. ಸೋನೆ ಮಳೆ, ಫುಲ್ಲು ಜಿಡಿ ಜಿಡಿ ಮಳೆ. ಇಂಥ ಪರಿಸ್ಥಿತಿಯಲ್ಲಿ 4 ಪಾರಿವಾಳಗಳು ತುಂಬ ಚೆನ್ನಾಗಿ ಸ್ನಾನ. ಅರ್ಧ ಗಂಟೆಯಿಂದ ನಾನು ಅಬ್ಸರ್ವ್ ಮಾಡಿದೆ. ಅರ್ಧ ಗಂಟೆ ಅಂದರೆ ನಾನು 5:30ಗೆ ಎದ್ನಲ್ಲ, ಆವಾಗಲೇ ಮಬ್ಬು ಮಬ್ಬು ಆವಾಗಲಿಂದಾನೇ 5:30 5:45ಲಿಂದಾನೇ ಇಲ್ಲಿ ಕುಂತಿದ್ದಾವೆ ಪಾರಿವಾಳಗಳು, 4 ಪಾರಿವಾಳ. ಮತ್ತು ಅಲ್ಲೂ ಕೂಡ ನೋಡಿ ತೋರಿಸ್ತೀನಿ, ಬಿಲ್ಡಿಂಗ್ ಮೇಲೆ ಕೂಡ ನೋಡಿ, ಅಲ್ಲಲ್ಲೆಲ್ಲ ಕೂಡ ಮಳೆ ನೀರಲ್ಲಿ ನೆನಿತಾ ಇದ್ದಾವೆ ಪಾರಿವಾಳಗಳು. ಬಟ್ ಕಾರಣ ನನಗೂ ಗೊತ್ತಿಲ್ಲ ಯಾಕೆ ಅಂತ. ನಾನು ಅನ್ಕೊತಾ ಇದ್ದೀನಿ ಇವು ಸ್ನಾನ ಮಾಡ್ತಿದ್ದಾವೆ, ಇವು ಕೂಡ ಸ್ನಾನ ಮಾಡುವಂಥ ಇದರಲ್ಲಿ ಸ್ನಾನ ಮಾಡ್ತಿದ್ದಾವೆ ಮಳೆಯಲ್ಲಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಏನು ಅನಿಸುತ್ತೆ ಇದ್ರ ಬಗ್ಗೆ? ಏನಾದರೂ ನಿಮಗೆ ಗೊತ್ತಿದ್ದರೆ ನನಗೆ ಆದಷ್ಟು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಕೂಡ ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದು. ತುಂಬ ಚೆನ್ನಾಗಿದೆ, ಆದರೆ ತುಂಬ ಮಳೆ ನೋಡಿ ಇಷ್ಟ.
ಮನೆಯವರು ಕೆಲಸಕ್ಕೆ ಹೊರಡ್ತಾ ಇದ್ದಾರೆ ತುಂಬ. ನಾನು ಕೂಡ ತಿಂಡಿ ಮಾಡ್ತಾ ಇದ್ದೀನಿ, ಅರ್ಧ ಬರ್ಧ ತಿಂಡಿ ಆಗಿದೆ ಮನೆಯಲ್ಲಿ. ಹಾಗಾಗಿ ಮಧ್ಯದಲ್ಲಿ ನಾನು ಬಂದು ವಿಡಿಯೋ ಮಾಡ್ತಾ ಇರೋದು, ತಿಂಡಿ ಮಾಡ್ತಾ ಮಾಡ್ತಾ. ನಮ್ಮ ಮನೆಯವರು ಕೂಡ ಹೊರಡೋಕ್ಕೆ ಟೈಮ್ ಆಗ್ತಾ ಇದೆ ತುಂಬ. ಪಾಪು ಮಸೀದಿಗೆ ಹೋಗಿದ್ದಾನೆ ನನ್ನ ಮಗ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ಪುಟ್ಟ ವಿಡಿಯೋ ಪಾರಿವಾಳ ಸ್ನಾನ ಮಾಡುವಂಥ ವಿಡಿಯೋ ಅಂತಲೇ ನಾನು ಹೇಳ್ಬೋದು. ಈ ವಿಡಿಯೋ ಬಗ್ಗೆ ಏನನ್ಸುತ್ತೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಸಿಗೋಣ ಇನ್ನೊಂದು ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.
Yeah.